ನಮಸ್ಕಾರ, ಪ್ರೈಮ್ ಟೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ಕವನ ಕಾಂತಾವರ. ಮೊದಲಿಗೆ ಹೆಡ್ಲೈನ್ಸ್. ನೈಋತ್ಯ ಪದವೀಧರ ಕ್ಷೇತ್ರದಿಂದ ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿಯಾಗಿ ಎಸ್ಪಿ ದಿನೇಶ್ ಕಣಕ್ಕೆ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲದೆ ಪರದಾಡಿದ ರೋಗಿಗಳು. ಉಡುಪಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಆಶ್ರಯದಲ್ಲಿ ಪೋಕ್ಸೋ ಕಾಯ್ದೆ ಮತ್ತು ಮಾಧ್ಯಮದ ಕುರಿತು ಕಾರ್ಯಾಗಾರ. ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ ಹೆಜಮಾಡಿ ಟೋಲ್ ಪ್ಲಾಜಾ. ನವ ಮಂಗಳೂರು ಬಂದರಿನಲ್ಲಿ ಕರ್ನಾಟಕದ ಕಾರ್ಮಿಕರಿಗೆ ಅನ್ಯಾಯ ಆರೋಪ, ಕಾರ್ಮಿಕರಿಂದ ಪ್ರತಿಭಟನೆ. ಕಳೆದೆರಡು ಬಾರಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನೈಋತ್ಯ ಪದವೀಧರ ಕ್ಷೇತ್ರದಿಂದ ಸ್ಪರ್ಧಿಸಿ ಅಲ್ಪ ಮತಗಳ ಅಂತರದಿಂದ ಪರಾಭವಗೊಂಡಿದ್ದ ಎಸ್ಪಿ ದಿನೇಶ್ ಅವರು ಈ ಬಾರಿ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿಯುವ ಮೂಲಕ ಕಾಂಗ್ರೆಸ್ ವಿರುದ್ಧ ಬಂಡಾಯ ಸಾರಿದ್ದಾರೆ.
2012 ಮತ್ತು 2018ರಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ನಾನು ಚುನಾವಣೆಯನ್ನು ಸ್ಪರ್ಧೆ ಮಾಡಿದಂಥವನು. ಈ ಬಾರಿ ಕಳೆದ 10 ತಿಂಗಳಿನಿಂದ ಈ ಒಂದು ಚುನಾವಣೆಯ ತಯಾರಿಯನ್ನು ಮಾನ್ಯ KPCC ಅಧ್ಯಕ್ಷರ ನಿರ್ದೇಶನದಂತೆ 6 ಜಿಲ್ಲೆಗಳಲ್ಲಿ ಓಡಾಡಿ ನಾನು ತಯಾರಿಯನ್ನು ಮಾಡಿಕೊಂಡಿದ್ದೆ. ಆದರೆ ಕೊನೆ ಗಳಿಗೆಯಲ್ಲಿ ನನಗೆ ಟಿಕೆಟನ್ನು ನೀಡಿಲ್ಲ. ಆ ಕಾರಣದಿಂದ ನಾನು ಬೇಸತ್ತು ಪಕ್ಷದ ಕಾರ್ಯಕರ್ತರ ಮತ್ತು ಮತದಾರರ ಒಂದು ಒತ್ತಾಸೆಗೆ ನಾನು ಇವತ್ತು ಪಕ್ಷೇತರ ಅಭ್ಯರ್ಥಿಯಾಗಿ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಜೂನ್ 3ನೇ ತಾರೀಕು ಚುನಾವಣೆ ನಡೀತಾ ಇದೆ. ಈ ಚುನಾವಣೆ ಅತ್ಯಂತ ದೊಡ್ಡ ಕ್ಷೇತ್ರವನ್ನು ಹೊಂದಿರತಕ್ಕಂಥ ಕ್ಷೇತ್ರ ಇದು. ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ, ಚನ್ನಗಿರಿ, ನ್ಯಾಮತಿ 3 ತಾಲೂಕುಗಳು, ಶಿವಮೊಗ್ಗ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಉಡುಪಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಕೊಡಗು ಜಿಲ್ಲೆಗಳ ವ್ಯಾಪ್ತಿಯನ್ನು ಹೊಂದಿರತಕ್ಕಂಥದ್ದು. ಸುಮಾರು 84,000 ಮತಗಳನ್ನು ಈ ಕ್ಷೇತ್ರದಾದ್ಯಂತ ಈ ಬಾರಿ ನೋಂದಾವಣಿಯಾಗಿದೆ. ಫಸ್ಟ್ ಫೇಸಲ್ಲಿ ಸುಮಾರು 74,000ದಷ್ಟು ನೋಂದಾವಣಿಯಾಗಿತ್ತು. ಈಗ ಸುಮಾರು 10,400 ಚಿಲ್ಲರೆ ಮತಗಳು ಸೆಕೆಂಡ್ ಅಡಿಷನಲ್ ಲಿಸ್ಟಲ್ಲಿ ಆಗಿರ್ತಕ್ಕಂಥದ್ದು. ಉಡುಪಿ ಜಿಲ್ಲೆಯ ಎಲ್ಲ ಮತದಾರ ಬಂಧುಗಳಲ್ಲಿ ನಾನು ಮನವಿಯನ್ನು ಮಾಡ್ತಿದ್ದೇನೆ. ಈ ಕ್ಷೇತ್ರದಲ್ಲಿ ಒಳ್ಳೆಯ ಕನಸನ್ನು ಇಟ್ಕೊಂಡು ಈ ಚುನಾವಣೆಯನ್ನು ಕಳೆದ 12 ವರ್ಷಗಳಿಂದ ನಾನು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮತ್ತು ಆಸಕ್ತಿಯನ್ನು ಹೊಂದಿದ್ದೇನೆ. ಕಾಂಗ್ರೆಸ್ ಪಕ್ಷದ ಇತಿಹಾಸದಲ್ಲಿ ಈ ಹಿಂದೆ ಯಾರೂ ಕೂಡ ಸ್ಪರ್ಧೆ ಮಾಡಿದಂಥವರು ಡೆಪಾಸಿಟ್ ಕೂಡ ಉಳಿಸ್ಕೊಂಡಿರಲಿಲ್ಲ, ಡೆಪಾಸಿಟ್ ಕೂಡ ಕಳ್ಕೊಂಡಿದ್ರು. ಅಂಥ ಸಂದರ್ಭದಲ್ಲಿ ಈ ಕ್ಷೇತ್ರವನ್ನು ನಾನು ಆಯ್ಕೆ ಮಾಡಿಕೊಂಡು 2012ರಲ್ಲಿ ಅಂದಿನ ಸಭಾಪತಿಗಳಾಗಿದ್ದಂತಹ ಸನ್ಮಾನ್ಯ ಟಿ.ಎಸ್. ಶಂಕರಮೂರ್ತಿಯವರೆದುರುಡು ಕೇವಲ 918 ಮತಗಳ ಅಂತರದಲ್ಲಿ ಸೋಲನ್ನು ಉಂಡಂಥವ್ರು. 2018ರಲ್ಲಿ ಅದನ್ನು ಮನಗಂಡು ಅಂದಿನ KPCC ಅಧ್ಯಕ್ಷರು ಎರಡು ಸಂದರ್ಭದಲ್ಲಿ ಇದ್ದಂಥವರು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ನನಗೆ ಮತ್ತೊಂದು ಅವಕಾಶವನ್ನು ನೀಡ್ತಾರೆ. ಆ ಸಂದರ್ಭದಲ್ಲಿ ವಿಧಾನಸಭೆಯ ಚುನಾವಣೆ ಮತ್ತು ವಿಧಾನ ಪರಿಷತ್ತಿನ ಚುನಾವಣೆ ಕೇವಲ ಒಂದು 20-25 ದಿನಗಳ ಅಂತರದಲ್ಲಿ ಬರುತ್ತೆ. ಆ ಸಂದರ್ಭದಲ್ಲಿ ಈ ವ್ಯಾಪ್ತಿನಲ್ಲಿ 27 ವಿಧಾನಸಭಾ ಕ್ಷೇತ್ರ ಕಷ್ಟಕಾಲದಲ್ಲಿ ಆ ಪಕ್ಷವನ್ನು ಸಂಘಟನೆ ಮಾಡಿ, ಈ ಕ್ಷೇತ್ರವನ್ನು ಸಂಘಟನೆ ಮಾಡಿ ಚುನಾವಣೆ ಮಾಡಿದಂತಹ ನನಗೆ ಪಕ್ಷ ತಿರಸ್ಕಾರ ಮಾಡಿ ಬೇರೆ ಪಕ್ಷದಿಂದ ಬಂದಂಥ ವ್ಯಕ್ತಿಗೆ ಅವಕಾಶವನ್ನು ಕೊಟ್ಟಿರೋದರ ವಿರುದ್ಧ ನಾನಿವತ್ತು ಈ ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ನನ್ನ ಒಂದು ಕನಸು ಏನಂತಂದರೆ, ಈ ಪದವೀಧರರ ಕ್ಷೇತ್ರದಿಂದ ಆಯ್ಕೆಯಾದಂಥ ಯಾವುದೇ ವ್ಯಕ್ತಿಗಳು ಅವರ ಅನುದಾನವನ್ನು ಬಹುಶಃ ಯಾವುದೋ ಕಟ್ಟಡ ಕಾಮಗಾರಿಗಳಿಗೋ, ರಸ್ತೆಗೋ, ಚರಂಡಿಗಳಿಗೋ ಈ ಥರದಕ್ಕೆ ಉಪಯೋಗಕ್ಕಿಂತ ಈ ಪದವೀಧರರ ಕ್ಷೇತ್ರವನ್ನು ಯಾರು ಪ್ರತಿನಿಧಿಸ್ತಾರೆ, ಆ ಪ್ರತಿನಿಧಿಸ್ತಕ್ಕಂಥ ಒಂದು ಇಲ್ಲಿಯ ಕ್ಷೇತ್ರದ ಜನರನ್ನು ನನ್ನನ್ನು ಆಯ್ಕೆ ಮಾಡಿದರೆ ಪ್ರತಿ ಜಿಲ್ಲೆಯಲ್ಲಿ ಒಂದು ಪದವೀಧರರ ಭವನವನ್ನು ನಿರ್ಮಾಣ ಮಾಡಿ ಯಾರು ನಿರುದ್ಯೋಗಿ ಪದವೀಧರರಿದ್ದಾರೆ ಅಂಥವರಿಗೆ ಆ ಭವನದಲ್ಲಿ ತಮ್ಮ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ ಬೇಕಾದಂಥ ತಯಾರಿಯನ್ನು, ಅದು ಕೋಚಿಂಗ್ ಕ್ಲಾಸಸ್ ಇರ್ಬೋದು ಅಥವಾ ಅವರು ಅಪ್ಲೈ ಮಾಡಲಿಕ್ಕೆ ಕಂಪ್ಯೂಟರ್ ಸಿಸ್ಟಮ್ಸ್ಗಳನ್ನು ಹಾಕಿ ಆನ್ಲೈನ್ ಅಪ್ಲೈ ಮಾಡಲಿಕ್ಕೆ ಫ್ರೀ ಆಫ್ ಕಾಸ್ಟ್ನಲ್ಲಿ ಸರ್ವಿಸ್ ಕೊಡುವಂಥದ್ದು ಇರ್ಬೋದು. ಈ ಥರದ ಯೋಜನೆಗಳನ್ನು ಮಾಡಬೇಕು ಅಂತಕ್ಕಂಥ ಆಲೋಚನೆಯನ್ನು ಇಟ್ಟುಕೊಂಡು ನಾನು ಈ ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ಉಡುಪಿ ಜಿಲ್ಲೆಯ ಎಲ್ಲ ಮತದಾರ ಬಂಧುಗಳಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ, SP Dinesh ಅನ್ನೋ ಹೆಸರಿನ ಮುಂದೆ 1 ಎಂದು ಬರೆಯೋದ್ರ ಮೂಲಕ ನನ್ನನ್ನು ವಿಧಾನ ಪರಿಷತ್ನ ಸದಸ್ಯನನ್ನಾಗಿ ಆಯ್ಕೆ ಮಾಡಬೇಕು ಅನ್ನತಕ್ಕಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಕಳೆದ ಬಾರಿ ಸುಮಾರು 3999 ಮತಗಳು ಇನ್ವ್ಯಾಲಿಡ್ ಆಯಿತು. ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ, ಟೀಚರ್ ಕಾನ್ಸ್ಟಿಟ್ಯೂನ್ಸಿನಲ್ಲೂ ಕೂಡ ಇನ್ವ್ಯಾಲಿಡ್ ವೋಟರ್ಸು ತುಂಬ ಜನ ಆಗ್ತಾರೆ. ನಾನು ಅದಕ್ಕಾಗಿ ವಿನಂತಿಯನ್ನು ಮಾಡ್ತೇನೆ. ನಾನು ಈಗಾಗಲೇ 4 ಬಾರಿ ಪತ್ರಗಳನ್ನು ನನ್ನ ಮತದಾರರಿಗೆ ಕಳಿಸ್ಕೊಟ್ಟಿದ್ದೇನೆ. ಪ್ರತಿಯೊಬ್ಬ ಮತದಾರರಿಗೆ ನನ್ನ ವೋಟರ್ ಐಡಿಯನ್ನು, ಅವರ ಪಾರ್ಟ್ ನಂಬರ್, ಸೀರಿಯಲ್ ನಂಬರ್ ಇರ್ತಕ್ಕಂಥ ವೋಟರ್ ಐಡಿಯನ್ನು ಕೂಡ ಪ್ರಿಂಟ್ ಮಾಡಿಸಿ ಪ್ರತಿಯೊಬ್ಬ ಮತದಾರರಿಗೆ ಕಳಿಸ್ಕೊಟ್ಟಿದ್ದೇನೆ.
ಯಾವ ರೀತಿ ಮತದಾನವನ್ನು ಮಾಡಬೇಕು ಅನ್ನತಕ್ಕಂಥದ್ದನ್ನು ನನ್ನ ಎಲ್ಲ ಮನವಿಗಳಲ್ಲಿ ತಿಳಿಸಿದ್ದೇನೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಆ ಒಂದು ಮತ, ನೀವು ಹಾಕ್ತಕ್ಕಂಥ ಮತ ವ್ಯರ್ಥವಾಗದೇ ಇರೋ ರೀತಿಯಲ್ಲಿ, ಅದು ಅದರ ಮೌಲ್ಯ ಹೆಚ್ಚಾಗೋ ರೀತಿಯಲ್ಲಿ ತಾವು ಮತದಾನದಲ್ಲಿ ಪಾಲ್ಗೊಳ್ಳಬೇಕು ಮತ್ತು ನನ್ನನ್ನು ವಿಧಾನ ಪರಿಷತ್ತಿಗೆ ಆಯ್ಕೆ ಮಾಡೋದಕ್ಕೆ ಈ ಒಂದು ಉಡುಪಿ ಜಿಲ್ಲೆಯ ಎಲ್ಲ ಪದವೀಧರರು ನನಗೆ ಸಹಕರಿಸಬೇಕು ಅನ್ನತಕ್ಕಂಥ ಮನವಿಯನ್ನು ಈ ಒಂದು ಪತ್ರಿಕಾ ಮಾಧ್ಯಮದವರ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ. ಪಕ್ಷದ ನಾಯಕರುಗಳೆಲ್ಲರೂ ಕೂಡ ಬಹಳಷ್ಟು ಜನ ನನಗೆ ಬೆಂಬಲವನ್ನು ನೀಡಿದರು. ವಿಶೇಷವಾಗಿ ಉಡುಪಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿರ್ಬೋದು, ಸ್ಪರ್ಧೆ ಮಾಡಿ ಸೋತಂಥ ವ್ಯಕ್ತಿಗಳು, I mean candidates ಇರ್ಬೋದು, ಎಕ್ಸ್ ಮಿನಿಸ್ಟರ್ಸು, ಎಕ್ಸ್ MLAಗಳು, ಈ ಎರಡೂ ಜಿಲ್ಲೆಗಳಲ್ಲಿ ನನ್ನ ಪರವಾಗಿ ತಮ್ಮ ಧ್ವನಿಯನ್ನು ಎತ್ತಿದ್ರು. ಆದರೆ ಇತ್ತೀಚೆಗಷ್ಟೇ ಕೆಲವು ತಿಂಗಳ ಹಿಂದೆ ಪಕ್ಷಕ್ಕೆ ಸೇರಿದಂಥ ವ್ಯಕ್ತಿ, ಅದು ಕಳೆದ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ JDS ಹೋಗಿ ವಿಧಾನಸಭಾ ಚುನಾವಣೆಯಲ್ಲಿ ಶಿವಮೊಗ್ಗ ನಗರದಲ್ಲಿ ಸ್ಪರ್ಧೆ ಮಾಡಿ ಡೆಪಾಸಿಟನ್ನು ಕಳ್ಕೊಂಡಂಥವ್ರು, ಕೇವಲ 8,000 ಮತಗಳನ್ನು ತೆಗೆದುಕೊಂಡಂಥ ವ್ಯಕ್ತಿಗೆ ಇವತ್ತು ಮತ್ತೆ ಕರೆದುಕೊಂಡು ಬಂದು ಸ್ಪರ್ಧೆಗೆ ಅವಕಾಶವನ್ನು ಮಾಡಿರ್ತಕ್ಕಂಥದ್ದು ಇಡೀ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಕೂಡ ಒಂದು ರೀತಿ ನುಂಗಲಾರದ ತುತ್ತಾಗಿದೆ. ಅನಿವಾರ್ಯ ಪ್ರಸಂಗದಲ್ಲಿ ಅವರ ಒಂದು ಪಾಂಪ್ಲೇಟನ್ನು ನಮ್ಮ ಕಾರ್ಯಕರ್ತರು ಹಿಡಿಯುವಂಥ ಪರಿಸ್ಥಿತಿ ಇವತ್ತು ಬಂದಿದೆ. ಹಾಗಾಗಿ ನನಗೆ ಬಹಳಷ್ಟು ಜನ ನಮ್ಮ ಪದವೀಧರರು, ನಾನು ಕಳೆದ ಜನವರಿ ತಿಂಗಳಲ್ಲಿ ಡಿಸೆಂಬರ್ 31ರ ವೇಳೆಗೆ ಪ್ರತಿಯೊಬ್ಬರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನು ಕಳಿಸೋದ್ರ ಜೊತೆಗೆ ನಾನು ಒಂದು ರಿಪ್ಲೈ ಕಾರ್ಡನ್ನು ಕಳಿಸ್ಕೊಟ್ಟಿದ್ದೆ. ಸುಮಾರು 74,000 ಮತದಾರರಿಗೆ, ಬಹುಶಃ 16,000 ಮತದಾರರು, ಪದವೀಧರ ಕ್ಷೇತ್ರದ ಮತದಾರರು ನನಗೆ ರಿಪ್ಲೈಯನ್ನು ಬರೆದಿದ್ದಾರೆ, ನೀವು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ, ನಾವು ನಿಮ್ಮ ಬೆಂಬಲಕ್ಕೆ ನಿಲ್ತೇವೆ ಅಂತ. ಬಹುಶಃ ಆ ಮತದಾರರ ಒತ್ತಾಸೆಗೆ ನಾನಿವತ್ತು ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ಇವತ್ತು ಎರಡು ರಾಜಕೀಯ ಪಕ್ಷಗಳು, ಒಂದು ರಾಷ್ಟ್ರೀಯ ಎರಡು ರಾಜಕೀಯ ಪಕ್ಷಗಳ ಎದುರು ಪಕ್ಷೇತರರಾಗಿ ನಿಲ್ಲಬೇಕು ಅಂತಂದರೆ ಅದು ಅಂಥ ಸುಲಭದ ಮಾತಲ್ಲ. ಆದರೂ ಕೂಡ ಆ ಧೈರ್ಯವನ್ನು ಮತ್ತು ಆ ಶಕ್ತಿಯನ್ನು ನನಗೆ ತುಂಬಿರ್ತಕ್ಕಂಥದ್ದು ಯಾರಂದರೆ ಅದು ನನ್ನ ಪದವೀಧರರ ಮತದಾರರು. ಅವರ ಏನು ಒತ್ತಾಸೆ ಇದೆ, ಪತ್ರದ ಮೂಲಕ ನನಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಆ ಒಂದು ಕಾನ್ಫಿಡೆನ್ಸಿಂದಲೇ ನಾನಿವತ್ತು ಈ ಚುನಾವಣೆಯಲ್ಲಿ ಎದುರಿಸ್ತಾ ಇದ್ದೇನೆ.
ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲದ ಘಟನೆಯೊಂದು ವರದಿಯಾಗಿದೆ. ಆಸ್ಪತ್ರೆಯಲ್ಲಿ ಜನರೇಟರ್ ಕೆಟ್ಟು ಒಂದು ವಾರ ಕಾಲ ಕಳೆದ್ರೂ ಕೂಡ ಜನರೇಟರ್ನ ಮರು ವ್ಯವಸ್ಥೆ ಕೂಡ ಮಾಡಿಲ್ಲ. ಆಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲದೆ ರೋಗಿಗಳು ಇದೀಗ ಯಾತನೆ ಅನುಭವಿಸ್ತಾ ಇದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲದ ಘಟನೆಯೊಂದು ವರದಿಯಾಗಿದೆ.
ಆಸ್ಪತ್ರೆಯಲ್ಲಿ ಜನರೇಟರ್ ಕೆಟ್ಟು ಒಂದು ವಾರ ಕಾಲ ಕಳೆದ್ರೂ ಕೂಡ ಜನರೇಟರ್ನ ಮರು ವ್ಯವಸ್ಥೆ ಮಾಡಿಲ್ಲ, ಮತ್ಯಾವುದೇ ವ್ಯವಸ್ಥೆ ಕೂಡ ಮಾಡಿಲ್ಲ. ಆಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲದೆ ರೋಗಿಗಳು ಯಾತನೆ ಅನುಭವಿಸ್ತಾ ಇದ್ದಾರೆ. ಕರೆಂಟ್ ಇಲ್ಲದ ಪರಿಣಾಮ ಮೊಬೈಲ್ ಟಾರ್ಚ್ ಬೆಳಕಿನಿಂದ, ಮೇಣದ ಬತ್ತಿ ಬೆಳಕಿನಿಂದ ಚಿಕಿತ್ಸೆ ನೀಡಲಾಗ್ತಾ ಇದೆ. ಇಷ್ಟೆಲ್ಲ ಆದರೂ ಕೂಡ ಕಣ್ಮುಚ್ಚಿ ಕುಳಿತಿದೆ ಆರೋಗ್ಯ ಇಲಾಖೆ. ಇದೀಗ ಪ್ರೈಮ್ ಟೈಮ್ ಬುಲೆಟಿನ್ನಲ್ಲಿ ಸಣ್ಣ ವಿರಾಮ. ವಿರಾಮದ ಬಳಿಕ ಪ್ರೈಮ್ ಟೈಮ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಉಡುಪಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಆಶ್ರಯದಲ್ಲಿ ಉಡುಪಿ ಪತ್ರಿಕಾ ಭವನ ಸಮಿತಿಯ ಸಹಯೋಗದೊಂದಿಗೆ ಉಡುಪಿ ಜಿಲ್ಲೆಯ ಪತ್ರಕರ್ತರಿಗೆ ಉಡುಪಿ ಪತ್ರಿಕಾ ಭವನದಲ್ಲಿ ಪೋಕ್ಸೋ ಕಾಯ್ದೆ ಮತ್ತು ಮಾಧ್ಯಮದ ಕುರಿತು ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಯಿತು.
ಪದ್ಧತಿಯನ್ನು ಮೀರಿ ಜನ ನಡೀತಾ ಇದ್ದಾರೆ. ಈಗ ನೀವು ನೋಡ್ಬೋದು, ಈ ಹಿಂದಿನ ಕಾಲದಲ್ಲಿ ಹೇಗಿದೆ ಅಂದರೆ ವಿದ್ಯಾಭ್ಯಾಸ ಎನ್ನುವಂಥದ್ದು ಗುರುಕುಲದಲ್ಲಿ ನಡೀತಾ ಇತ್ತು. ಆಗ ನಡೆಯುವಂಥ ಕೊಡುವಂಥ ವಿದ್ಯಾಭ್ಯಾಸ ಬೇರೆಯೇ ಇತ್ತು. ಮಕ್ಕಳಿಗೆ ಧಾರ್ಮಿಕತೆ ಬಗ್ಗೆ, ಸಂಸ್ಕೃತಿ ಬಗ್ಗೆ ಕಲಿಸ್ತಾ ಇದ್ರು. ಈಗ ಎಲ್ಲಿದೆ ಸಂಸ್ಕೃತಿ ಅನ್ನೋದು? ಇಲ್ಲವೇ ಇಲ್ಲ. ಮಕ್ಕಳಿಗೆ ಓದುವುದು 95% ಮಾರ್ಕ್, ಪೇಪರಲ್ಲಿ ಫೋಟೋ ಬಂದರೆ ನಡೀತೆ, ಸಾಕಾಗುತ್ತೆ ಮಕ್ಕಳಿಗೆ. ಶಾಲೆಯಲ್ಲಿ ಮಕ್ಕಳು ಏನು ಮಾಡಿದ್ದಾರೆ ಅಂತ ಗೊತ್ತಾಗಲ್ಲ. ಸಂಸ್ಕೃತಿ ಅನ್ನೋದು ಇಲ್ಲವೇ ಇಲ್ಲ.
ಮೊನ್ನೆ ನಾನು ಒಂದು ಪೇಪರಲ್ಲಿ ಓದಿ, ನಿಮ್ಮ ಪೇಪರಲ್ಲಿ ಬಂದಿತ್ತು, ಯುವ ವಿಪ್ರ ಸಮ್ಮೇಳನ ಅಂತ ನಡೆಯಿತು ಬ್ರಾಹ್ಮಣರದ್ದು ಮಕ್ಕಳದ್ದು. ಅಲ್ಲಿ ವಿದ್ಯಾರ್ಥಿ ಸ್ವಾಮೀಜಿಯವರು ಹೇಳಿದರು, ಮಕ್ಕಳಿಗೆ ಸಣ್ಣದಲ್ಲಿ ಜವಾಬ್ದಾರಿ ಕೊಡಿ, ಮಕ್ಕಳನ್ನು ಫಾರಿನಿಗೆ ಕಳಿಸ್ತಾ ಇದ್ರಿ ದುಡ್ಡಿಗೋಸ್ಕರ ಅನ್ನುವಂಥದ್ದು. ಅಂಥದ್ದು ನಡೀತಾ ಇದೆ ಈಗ. ಮಕ್ಕಳಿಗೆ ಜವಾಬ್ದಾರಿ ಇಲ್ಲ, ಮಕ್ಕಳಿಗೆ ಏನು ಗೊತ್ತಿಲ್ಲ. ಮನೆಯಲ್ಲಿ ಬೆಳಿಗ್ಗೆ ಬರ್ತಾರೆ, ಬೆಳಿಗ್ಗೆ ಹೋಗ್ತಾರೆ, ಸಂಜೆ ಬರ್ತಾರೆ, ಮನೇಲಿ ಓದ್ತಾರೆ. ಮನೆಯಲ್ಲಿ ಏನು ನಡೀತಾ ಇದೆ ಮಕ್ಕಳು ತಂದೆಯವರಿಗೆ ಗೊತ್ತಿಲ್ಲ, ಮಕ್ಕಳಿಗೆ ತಂದೆ ತಾಯಿಯವರಿಗೆ ಗೊತ್ತಿರೋದಿಲ್ಲ. ಈಗ ನಡೆಯುತ್ತದೆ ಈ ಸಂಸ್ಕೃತಿ. ಇದು ಶಾಲೆಯಲ್ಲಿ ಮಕ್ಕಳು ಓದೋದು ಮಾತ್ರ. ನಮ್ಮ ಹಿಂದೂ ಪದ್ಧತಿಯನ್ನು ನಾವು ಮೀರಿ ನಡೀತಾ ಇರುವಂಥ ಇಂತಹ ಕಾಯ್ದೆಗಳು ಬರಲಿಕ್ಕೆ ಕಾರಣ ಆಗಿದೆ. ನಾನು ನೋಡ್ತಾ ಇದ್ದೇನೆ, ನಾವು ಪ್ರಾಕ್ಟೀಸ್ ಮಾಡುವಾಗ 1992ರಲ್ಲಿ ಸ್ಟಾರ್ಟ್ ಮಾಡಿದ್ದೇನೆ ಪ್ರಾಕ್ಟೀಸಲ್ಲಿ. ಆವಾಗ ಪೋಕ್ಸೋ ಕಾಯ್ದೆ ಅಂತ ಇರಲಿಲ್ಲ. ಈವನ್ ನಾನು ಪ್ರೊಫೆಷನ್ ಬಂದಾಗ ಪೋಕ್ಸೋ ಕಾಯ್ದೆ ಇಲ್ಲ, ಪೋಕ್ಸೋ ಕೋರ್ಟೇ ಇಲ್ಲ. ಈಗ ಎಷ್ಟು ಪೋಕ್ಸೋ ಕೋರ್ಟ್ ಆಗಿದೆ? ಮಂಗಳೂರಲ್ಲಿ, ಉಡುಪಿಯಲ್ಲಿ ಒಂದಿದೆ, ಅದು ಕೇಸ್ ಕಮ್ಮಿ ಇದ್ದರೆ ಒಂದಾಯಿತು, ಜಾಸ್ತಿ ಆಗಿದ್ರೆ ಒಂದೆರಡು ಕೇಸ್ ಆಗ್ತಿತ್ತು, ಕೋರ್ಟ್ಗಳಾಗ್ತಿತ್ತು. ಮಂಗಳೂರಲ್ಲಿ 2 ಕೋರ್ಟ್ ಇದೆ. ಯಾಕೆ ಕೇಸ್ಗಳು ಜಾಸ್ತಿ ಆಗ್ತವೆ? ಈ ಜನರು ಮಾಡುವಂಥ ಈ ಇದರಿಂದ ತಿಳುವಳಿಕೆ ಅರಿವು ಕಮ್ಮಿ ಇದೆ. ಆ್ಯಕ್ಚುಲಿ ನಾನು ನಿಮ್ಮನ್ನು ನಾನು ಅಪ್ರಿಷಿಯೇಟ್ ಮಾಡ್ತೇನೆ ಈ ಸಂದರ್ಭದಲ್ಲಿ. ಈ ಪೋಕ್ಸೋ ಕಾಯ್ದೆಯಲ್ಲಿ ನೀವೇ ಈ ವಿಚಾರವನ್ನು ನೀವನ್ನು ಎತ್ತಿಕೊಂಡು ಮಾಡ್ತಾ ಇದ್ದೀರಿ. ಇದನ್ನು ಜನರಿಗೆ ಅರಿವು ಸಿಗಬೇಕು, ನಿಮಗೂ ಗೊತ್ತಾಗಬೇಕು ಏನು ತಪ್ಪಾಗುತ್ತೆ ಅನ್ನುವಂಥದ್ದು. ಇದರಲ್ಲಿ ಏನಾಗಿದೆ, ಕೆಲವೊಂದು ವಿಚಾರಗಳು ಪೋಕ್ಸೋದಲ್ಲಿ ವಿಶೇಷವಾದ ಕಾರಣ ಇದು. ಕೆಲವೊಂದು ವಿಚಾರಗಳು ಜನರಿಗೆ ಗೊತ್ತಿರೋದಿಲ್ಲ, ಅಧಿಕಾರಿಗಳಿಗೆ ಗೊತ್ತಿರೋದಿಲ್ಲ. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಈವನ್ ಆಫೆನ್ಸ್ ಮಾಡಿದಾಗ 18 ವರ್ಷ ಮಕ್ಕಳಿದ್ದಾಗ ಒಂದು ಪ್ರೆಗ್ನೆಂಟ್ ಆಗಿರ್ತಾರೆ. ಆ ಸಂದರ್ಭದಲ್ಲಿ ಡಾಕ್ಟ್ರಲ್ಲಿ ಹೋಗಿರ್ತಾರೆ, ವೈದ್ಯರಿಗೆ ಗೊತ್ತಿರುತ್ತೆ ಮಗು 18 ವರ್ಷಕ್ಕಿಂತ ಕೆಳಗಿದೆ ಅಂತ ಹೇಳಿ. ಆದರೂ ಕೂಡ ಅವರು ಹೇಳೋದಿಲ್ಲ ಪೊಲೀಸರಿಗೆ. ಅದು ಕೂಡ ತಪ್ಪು ಕಾಯ್ದೆ ಅಡಿಯಲ್ಲಿ. ಅವರು ಗೊತ್ತಾದ ಕೂಡಲೇ ತಿಳಿಸಬೇಕಾಗಿದೆ ಪೊಲೀಸ್ನವರಿಗೆ, ಕೇಸ್ ರಿಜಿಸ್ಟರ್ ಮಾಡಬೇಕಾಗಿದೆ. ಈವನ್ ಅದರ್ವೈಸ್ ಯಾರಿಗೆ ಅದ್ರ ಬಗ್ಗೆ ಮಾಹಿತಿ ಇರುತ್ತೋ ಅವರು ಕೂಡ ಹೇಳ್ಬೋದು ಈ ಕಾಯ್ದೆಯಲ್ಲಿ. ಒಂದು ವೇಳೆ ಮಾಹಿತಿ ಕೊಡದೇ ಇದ್ದರೂ ಕೂಡ ಆಫೆನ್ಸ್. ಈ ಕಾಯ್ದೆ ಅಡಿಯಲ್ಲಿ ಮತ್ತೊಂದು ನೋಡಬೇಕಾದ್ರೆ ನಾವು ಸ್ಪೆಷಲ್ ಕೋರ್ಟ್ಗಳಲ್ಲಿ ಮಾಡುವಂಥದ್ದು ವಿಶೇಷ ನ್ಯಾಯಾಲಯ, ನಮ್ಮ ಸ್ಪೆಷಲ್ ಕೋರ್ಟ್ ಅಲ್ಲಿ ಇರುವಂಥ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಇರ್ತಾರೆ. ನಾವು ನಡೆಸುವಂಥ ವಿಚಾರಣೆ ಬೇರೆ ಇರುತ್ತೆ, ಮಕ್ಕಳ ವಿಚಾರಣೆ ರೀತಿಯೇ ಬೇರೆ ಇರುತ್ತೆ. ಯಾಕಂದರೆ ನಮ್ಮ ನ್ಯಾಯಾಲಯವನ್ನು ಸ್ನೇಹಿ ನ್ಯಾಯಾಲಯ, ಫ್ರೆಂಡ್ಲಿ ಕೋರ್ಟ್ ಅಂತ ಹೇಳ್ತೇವೆ. ಮಕ್ಕಳನ್ನು, ಸಣ್ಣ ಸಣ್ಣ ಮಕ್ಕಳನ್ನು ನಾವು ಓಪನ್ ಕೋರ್ಟಲ್ಲಿ ಕೂಡ ವಿಚಾರಣೆ ಮಾಡುವಾಗಿಲ್ಲ. ನಮ್ಮಲ್ಲಿ ಅಂತ ಸಣ್ಣ ಮಕ್ಕಳ ಕೇಸ್ಗಳು ಕಮ್ಮಿ, 5-6 ವರ್ಷದ್ದು. ಅವರನ್ನು ನಾವು ಬೇರೆಯೇ ಒಂದು ರೂಮ್ ಇಟ್ಟಿರ್ತೇವೆ. ಅವರನ್ನು ನಾವು ಸ್ನೇಹಿ ವಾತಾವರಣದಲ್ಲಿ ಅವರ ಮಕ್ಕಳನ್ನು ವಿಚಾರಣೆ ಮಾಡಬೇಕಾಗುತ್ತೆ. ಅವರ ಸಮಕ್ಷಮದಲ್ಲಿ ಪೇರೆಂಟ್ಸ್ ಕೂಡ ಇಟ್ಕೊಂಡು ನಾವು ವಿಚಾರಣೆ ಮಾಡ್ತೇವೆ. ಅದನ್ನು ಈ ಪ್ರಕರಣಗಳಲ್ಲಿ ಮುಖ್ಯವಾಗಿ ನಾವು ಈ ನೊಂದ ಬಾಲಕ ಬಾಲಕಿಯ ವಿಚಾರಣೆಯನ್ನು 30 ದಿನಗಳಲ್ಲಿ ಮಾಡ್ತೇವೆ ನಾವು. ಅದನ್ನು ಕೇಸನ್ನು ಕಂಪ್ಲೀಟ್ ವಿಚಾರಣೆ 1 ವರ್ಷಗಳ ಮುಗಿಸಬೇಕು. ಇಂಥ ಒಂದು ಸಿಸ್ಟಮ್ಸ್ಗಳು ಈ ಪೋಕ್ಸೋ ಕೋರ್ಟ್ಗಳಲ್ಲಿ ಇವೆ. ಇದರಲ್ಲಿ ಪನಿಷ್ಮೆಂಟ್ ಕೂಡ ಅಷ್ಟೇ ಅಗ್ರವೇಟಿವ್ ಇದೆ, ಪನಿಷ್ಮೆಂಟ್ಗಳು ಇರುತ್ತೆ. 20 ವರ್ಷ ಇರುತ್ತೆ, ಲೈಫ್ ಪನಿಷ್ಮೆಂಟ್ ಕೂಡ ಇರುತ್ತೆ ತಪ್ಪು ಮಾಡಿದವನಿಗೆ. ನೀವು ನೋಡಿದ ಪೇಪರ್ ಕೆಲವು ನಮ್ಮ ಕೋರ್ಟಿದಾಗಿದ್ದು ನೋಡಿರ್ಬೋದು ನೀವು ಪ್ರಕರಣಗಳಲ್ಲಿ 10-20 ವರ್ಷ ಕೊಟ್ಟಿದ್ದೇನೆ ನಾನೇ ಕೆಲವು ಕೇಸ್ಗಳಲ್ಲಿ.
ಅಂಥ ಸಂದರ್ಭಗಳು ತುಂಬ ಇವೆ. ಯಾಕೆಂದರೆ ಈ ಪೋಕ್ಸೋ ಕಾಯ್ದೆಯಲ್ಲಿ ಇರುವಂಥ ಎಷ್ಟು ನಾವು ಗ್ರಾವಿಟಿ ಅಂತ ಹೇಳಿದರೆ, ಈ ಮಕ್ಕಳು ಸಣ್ಣದಿದ್ದಾಗ ನೋಡ್ಕೊಳ್ಬೇಕು ನಾವು, ಎಷ್ಟು ಮಕ್ಕಳ ಈ ವಯಸ್ಸು ಎಷ್ಟು ಅಂತ ನೋಡ್ಕೊಳ್ಬೇಕಾಗುತ್ತೆ, ಅವಾಗ ಮಕ್ಕಳ ಮನಸ್ಥಿತಿ ಏನಂತ ನೋಡ್ಕೊಳ್ಬೇಕಾಗುತ್ತೆ. ಇಂಥ ಸಂದರ್ಭಗಳಲ್ಲಿ ಈ ಪೋಕ್ಸೋ ಕಾಯ್ದೆಯಲ್ಲಿ ಏನಾಗಿದೆ, ಈ ಮಾಧ್ಯಮದವರು ನೀವು ಈ ಕಾಯ್ದೆಯ ಬಗ್ಗೆ ಹೆಚ್ಚು ಈ ಪೇಪರಲ್ಲಿ ಕೊಟ್ಟು ಜನರಿಗೆ ಪಬ್ಲಿಷ್ ಮಾಡಿದರೆ ಏನು ಈ ನಾನು ಇಲ್ಲಿ ನೋಡ್ತಾ ಇಲ್ಲ, ಈಚೆ ಉಡುಪಿ ಸಿಟಿಯಲ್ಲಿಲ್ಲ ಇಂಥ ಕೇಸ್ಗಳು ಕಮ್ಮಿ. ಔಟ್ಸೈಡ್ ಔಟರ್ ಲಿಮಿಟಲ್ಲಿ ಉಡುಪಿಯಲ್ಲಿ ಹಳ್ಳಿಗಳಲ್ಲಿ ತುಂಬ ಕೇಸ್ಗಳಿವೆ. ಯಾಕಂದರೆ ಈ ಉಡುಪಿ ಜನರಲ್ಲಿ ಇಂಥ ಪ್ರಕರಣ ನೋಡಿದ್ದು ಕಮ್ಮಿ ನಾನು. ಇಲ್ಲಿ ನಾರ್ತಿಂದ ಬರ್ತಾರೆ ಕೆಲಸಕ್ಕೋಸ್ಕರ, ಕೂಲಿ ಕೆಲಸಕ್ಕೋಸ್ಕರ ಬರ್ತಾ ಇದ್ದಾರೆ. ಅವರಲ್ಲಿ ಏನಂತಾರೆ, ಮಕ್ಕಳ ಏನು ಮಾಡ್ತಾರೆ, ಮಕ್ಕಳು ಬಿಟ್ಟು ಬಿಡ್ತಾರೆ ಅವರಷ್ಟಕ್ಕೆ. ಅಲ್ಲಿ ಏನು ವಿಶೇಷ ಮತ್ತೆ ಏನು ಸಂಬಂಧಿಕರಂತ ಅಣ್ಣ ತಮ್ಮಂದಿರೊಳಗೆ ಈ ಸಂಬಂಧ ನಡೆದಿರುತ್ತೆ, ಗರ್ಭಿಣಿ ಆಗ್ತಾರೆ, ಮತ್ತೆ ಬಂದ ಬರ್ತಾರೆ ನಾವು ಮದುವೆ ಆಗ್ತೇವೆ ಅಂತ ಹೇಳ್ತಾರೆ. It is against law. ಅಂಥವುಗಳನ್ನು ತಡೆಗಟ್ಟಲಿಕ್ಕೆ ಏನಾಗಿದೆ, ಕಾನೂನು ಬಗ್ಗೆ ಮಾಹಿತಿ ಇಲ್ಲ, ಅರಿವಿಲ್ಲ. ಇಂಥವುಗಳನ್ನು ನೀವು ಪ್ರಚಾರ ಮಾಡಬೇಕು. ಪ್ರಸರಣಗಳ ಮೂಲಕ ನಾವು ಇಂಥ ಪ್ರಕರಣಗಳನ್ನು ಕಡಿಮೆ ಮಾಡ್ಬೋದು. ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ ಎಲ್ಲರಿಗೆ ಧನ್ಯವಾದ ಅಂತ ಹೇಳ್ತೇನೆ. Thank you.
ಬೆಳಗಿನ ವಂದನೆಗಳು. ಈ ದಿನ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಉಡುಪಿ ವಕೀಲರ ಸಂಘ, ಉಡುಪಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಇವರೆಲ್ಲರ ಒಂದು ಸಹಯೋಗದಲ್ಲಿ ಮತ್ತು ಉಡುಪಿ ಪತ್ರಿಕಾ ಭವನ ಸಮಿತಿ ಸಹಯೋಗದಲ್ಲಿ ಬಹಳ ಉತ್ತಮವಾದ ಒಂದು ಕಾರ್ಯಾಗಾರವನ್ನು ಇಟ್ಕೊಂಡಿದ್ದೀರಿ. ಪೋಕ್ಸೋ ಮೊದಲು ಸಾಹೇಬ್ರು ಹೇಳ್ದಾಗೆ ಮೊದಲು ಅದನ್ನು ಪ್ರೊನೌನ್ಸೇಷನ್ ಮಾಡೋದು ಕಂಡು ದಯವಿಟ್ಟು ತಿಳ್ಕೊಳ್ಳಿ. ಯಾಕೆಂದರೆ ಎಷ್ಟೋ ಜನ ವಕೀಲರಿಗೆ ಅದು ಪ್ರೊನೌನ್ಸೇಷನ್ ಮಾಡೋಕ್ಕೆ ಗೊತ್ತಿಲ್ಲ, ನಿಮಗಲ್ಲ ಅಲ್ವಾ ಸರ್? ಮೊಬೈಲ್ ಕೊಡಲಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಹೀಗೆ ಸಣ್ಣ ಸಣ್ಣ ಕಾರಣಗಳಿಗೆ ಆತ್ಮಹತ್ಯೆ ಮಾಡ್ಕೊಳ್ತಾ ಇರ್ತಾರೆ. ಈಗ ಇಲ್ಲಿ ಮುಖ್ಯವಾಗಿ ಪೋಕ್ಸೋ ಪ್ರಕರಣಕ್ಕೆ ಮೂಲ ಕಾರಣ ಏನಪ್ಪ ಅಂದರೆ ಮೊಬೈಲ್. ನಮಗೆಲ್ಲ ಗೊತ್ತು, ಕೊರೋನಾ ಟೈಮಲ್ಲಿ ನಮ್ಮ ಈ ಮೊಬೈಲ್ ನಮ್ಮ ಅವಿಭಾಜ್ಯ ಅಂಗವಾಗಿ ಕೆಲಸವನ್ನು ಮಾಡ್ತು. ಆ ಮಕ್ಕಳು ಏನು ನೋಡ್ತಾರೆ ಮೊಬೈಲಲ್ಲಿ ನಾವಂತೂ ಗಮನಿಸೋದಿಲ್ಲ. ದಯವಿಟ್ಟು ನಿಮ್ಮ ಮನೆಯಲ್ಲಿ ಮಕ್ಕಳು ಏನಾದರೂ ಮೊಬೈಲ್, ಈಗ ಮೊಬೈಲ್ ಬಿಡಿ, ಅದರಲ್ಲೇ ನೋಟ್ಸ್ ಎಲ್ಲ ಕಳಿಸ್ತಾರೆ, ಅವ್ರು ಮೊಬೈಲ್ ನೋಡಲೇಬೇಕು, ನೋಡಲಿ. ಆದರೆ ಸ್ವಲ್ಪ ಅವ್ರ ಮೇಲೆ ಒಂದು ಗಮನವನ್ನು ಇಡಿ. ಮೊಬೈಲು ಏನು ನೋಡ್ತಾರೆ ಅವರು, ಮೊಬೈಲಲ್ಲಿ ಯಾವ ರೀತಿ ಚಾಟ್ ಮಾಡ್ತಾರೆ ಅಲ್ವಾ? ಮೊಬೈಲ್ ಯಾವ ರೀತಿಯಪ್ಪ ಪೋಕ್ಸೋಗೂ ಇದಕ್ಕೂ ಯಾವ ರೀತಿ ಲಿಂಕ್ ಅಂತ ನೀವು ಕೇಳ್ಬೋದು. ಈ ಮೊಬೈಲಲ್ಲಿ ಅವರು ಪಾಠ ಏನೋ ಸ್ಕೂಲ್ದು ನೋಟ್ಸ್ ಮಾಡ್ತಾ ಮಾಡ್ತಾ ಒಂದು ಹಾಯ್ ಅಂತ ಮೆಸೇಜ್ ಹೋಗುತ್ತೆ ಫಸ್ಟು ಅಲ್ವಾ? ಆಮೇಲೆ ಗುಡ್ ಮಾರ್ನಿಂಗ್ ಹೋಗುತ್ತೆ, ಆಮೇಲೆ ನೀನು ನೋಡೋಕೆ ಚೆನ್ನಾಗಿದೆಯಾ, ನಿನ್ನ ಡ್ರೆಸ್ ಚೆನ್ನಾಗಿದೆ, ನಿನ್ನ ಕಣ್ಣು ಚೆನ್ನಾಗಿದೆ, ಬಾಯಿ ಚೆನ್ನಾಗಿದೆ, ಜಡೆ ಚೆನ್ನಾಗಿ ಎಲ್ಲ ಹಾಗೆ ಚಾಟಿಂಗ್ ಆಗ್ತಾ ಆಗ್ತಾ ಅದೇನೇನೋ ಆಗಿ ಅಲ್ಲಿ ಅವನು ಹುಡುಗ ಹಿರಿಯಡ್ಕ ಜೈಲಿಗೆ ಬರ್ತಾನೆ.
ಅದು ನಿಜಕ್ಕೂ ನಮಗೆ ಬೇಜಾರಾಗುತ್ತೆ. ಸಾಹೇಬರು ನಾವೆಲ್ಲ ಹೋಗ್ತೀವಿ, ಅಲ್ಲಿ ಜೈಲಲ್ಲಿ ಕೇವಲ 19-20 ವರ್ಷದ ಹೆಣ್ಣು ಗಂಡು ಮಕ್ಕಳೇ ಇರ್ತಾರೆ. ಅವ್ರದ್ದು ಏನಪ್ಪ ನಿಂದು ಕೇಸ್ ಅಂದರೆ ಪೋಕ್ಸೋ ಕೇಸು ಮೇಡಮ್ ಅಂತಾನೆ. ಅವ್ರಿಗೆಲ್ಲ ನಾವು ನಮ್ಮ ಪ್ರಾಧಿಕಾರದಿಂದ ಉಚಿತವಾಗಿ ವಕೀಲರನ್ನು ಕೊಡಬೇಕು ನೋಡಿ. ಅವ್ರು ಅಪರಾಧನೇ ಮಾಡಿದರು, ನಾವು ಆದಷ್ಟು ಆರೋಪಿಗಳ ಬಗ್ಗೆ ರಕ್ಷಣೆ ಮಾಡಬೇಕು ಅಂತಲ್ಲ, ಅವ್ರಿಗೆ ಒಂದು ಅದು ಅವರ ಹಕ್ಕು, ಅದು ಉಚಿತವಾಗಿ ವಕೀಲರನ್ನು ನಮ್ಮ ಪ್ರಾಧಿಕಾರಗಳಿಂದ ಕೊಡಬೇಕಾಗುತ್ತೆ. ಇನ್ನು ಪತ್ರಿಕೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಹೇಬ್ರು ಹೇಳಿದಾಗ ನೀವು ಆದಷ್ಟು ಗೌಪ್ಯತೆಯನ್ನು ಕಾಪಾಡೋದು, ಸೆಕ್ಷನ್ 23 ಆಫ್ ಪೋಕ್ಸೋ ಕಾಯ್ದೆ ಪ್ರಕಾರ ನೀವು ಗೌಪ್ಯತೆಯನ್ನು ಕಾಪಾಡಬೇಕಾಗುತ್ತೆ. ಅವರ ಹೆಸರುಗಳನ್ನು ಬಹಿರಂಗ ಮಾಡಬಾರ್ದು. ಅವರ ಒಂದು ವಿಶೇಷ ನ್ಯಾಯಾಲಯದ ಅನುಮತಿ ಇಲ್ಲದೆ ನೀವು ಯಾವುದೇ ಪೇಪರಲ್ಲಿ ಅವರ ಹೆಸರಾಗಲಿ, ಹುಡುಗಿ ಹೆಸರಾಗಲಿ, ಸಂತ್ರಸ್ತರ ಹೆಸರುಗಳನ್ನಾಗಲಿ, ಅವರಿಗೆ ಸಂಬಂಧಪಟ್ಟ ಒಂದು ವಿಚಾರಗಳನ್ನಾಗಲಿ ನೀವು ಪೇಪರ್ನಲ್ಲಿ ಹಾಕೋ ಹಾಗಿಲ್ಲ. ಈ ಕಾಯ್ದೆಗಳು ಎಷ್ಟು ಉಪಯೋಗ ಅಂದರೆ, ಕಠಿಣವಾದ ಶಿಕ್ಷೆ ಇದ್ರೂ ಕೂಡ ಅದರ ದುರುಪಯೋಗ ಕೂಡ ಆಗ್ತಾ ಇದೆ. ಯಾವುದೋ ಒಂದು ಹುಡುಗಿಗೆ ಅವ್ರ ತಂದೆ ಹೋಮ್ವರ್ಕ್ ಮಾಡು ಅಂತ ಅಂದ್ರಂತೆ, ಆ ಮಗು ಏನಂತೂ ನಾನು ನಿನ್ನ ಮೇಲೆ ಪೋಕ್ಸೋ ಕೇಸ್ ಹಾಕ್ತೀನಿ ಅಂತಂದ್ಲಂತೆ. ನೋಡಿ, ನಿಜಕ್ಕೂ ಭಯ ಆಗುತ್ತೆ. ನಾವು ಅವೇರ್ನೆಸ್ ಕೊಡೋದೇ ತಪ್ಪಾ ಅಂತ ಅನಿಸುತ್ತೆ ಒಂದೊಂದ್ಸಲಿ ಅಲ್ವಾ? ಆದಷ್ಟು ಅಂದರೆ ಈಗ ಪತ್ರಿಕೆಯ ಮಾಧ್ಯಮದವ್ರನ್ನ ನಾವು ಸಮಾಜದ ಕನ್ನಡಿ ಅಂತಲೇ ಹೇಳ್ಬೋದು. ಅವರು ಸಂವಿಧಾನದ 4ನೇ ಅಂಗ ಅಂತಲೇ ಹೇಳ್ತಾರೆ ಅವ್ರನ್ನ. ಆದಷ್ಟು ನೀವು ಎಲ್ಲ ವಿಚಾರಗಳನ್ನು, ಈಗ ನಾವು ಒಂದು ವೇದಿಕೆಯಲ್ಲಿ ಹೇಳಿದ ವಿಚಾರಗಳನ್ನು ನೀವು ಆದಷ್ಟು ಸುದ್ದಿ ಮತ್ತು ಮಾಧ್ಯಮದ ಮೂಲಕ, ದೃಶ್ಯ ಮಾಧ್ಯಮದ ಮೂಲಕ ಅದನ್ನು ಜನಸಾಮಾನ್ಯರಿಗೆ ತಲುಪಿಸೋದ್ರಲ್ಲಿ ನಿಮ್ಮ ಪಾತ್ರ ಬಹಳ ಮುಖ್ಯ ಆಗಿರುತ್ತೆ. ಆದ್ದರಿಂದ ಇಂಥ ವಿಷಯಗಳು ಬಹಳ ಸೂಕ್ಷ್ಮ ಇರೋದ್ರಿಂದ ಆದಷ್ಟು ಅದರ ಅರ್ಥವನ್ನು ತಿಳ್ಕೊಂಡು ನೀವು ಪೇಪರಲ್ಲಿ ಹಾಕಿದ್ರೆ ಒಳ್ಳೆಯದು. ಆದಷ್ಟು ಇದ್ರ ಬಗ್ಗೆ ಜನಸಾಮಾನ್ಯರಿಗೆ ಅರಿವನ್ನು ಕೊಡಿ ಅಂತ ನಾನು ಕೇಳ್ಕೊಳ್ತೀನಿ. ಇನ್ನು ಪೋಕ್ಸೋ ಬಗ್ಗೆ ನಮ್ಮ ವಿಶೇಷ ಅಭಿಯೋಜಕರಿಗೆ ನನಗಿಂತ ಚೆನ್ನಾಗಿ ಗೊತ್ತಿರುತ್ತೆ, ಅವರು ನಿಮಗೆ ತಿಳಿಸ್ಕೊಳ್ತಾರೆ. ಇನ್ನು ನಮ್ಮ ಜಿಲ್ಲಾ ಪ್ರಾಧಿಕಾರದ ಬಗ್ಗೆ ಹೇಳಬೇಕು ಅಂದರೆ, ನಮ್ಮಲ್ಲಿ ನೀವು ಆಗಲೇ ನೋಡ್ತಾ ಇರುವ ಅದು ಸೇವೆ, ಒಂದು ಕಾನೂನಿನ ಸೇವೆ. ಈಗಾಗಲೇ ನಾನು ಉಡುಪಿ ಜಿಲ್ಲೆಯಾದ್ಯಂತ ಹಲವಾರು ಕಾರ್ಯಕ್ರಮಗಳಲ್ಲಿ ಈ ಒಂದು ಕಾನೂನು ಪ್ರಾಧಿಕಾರದ ಬಗ್ಗೆ ತಿಳಿಸಿದ್ದೀನಿ. ಅದನ್ನೆಲ್ಲ ನೀವು ಕೂಡ ಪತ್ರಿಕೆಯಲ್ಲಿ ಹಾಕಿ ಎಷ್ಟೊಂದು ಜನ ಬೇರೆ ಬೇರೆ ಜಿಲ್ಲೆಗಳಿಗೆ ಫೋನ್ ಮಾಡದೆ ನೇರವಾಗಿ ನನಗೆ ಫೋನ್ ಮಾಡ್ತಾ ಇದ್ದಾರೆ ಈಗ, ಮೇಡಮ್ ಉಡುಪಿ ಜಿಲ್ಲೆಯಲ್ಲಿ ಈ ಥರ ಕಾನೂನು ಕಾರ್ಯಕ್ರಮ ಸೇವೆ ಇದೆಯಂತಲ್ಲ ಅಂತ. ಅಷ್ಟು ಮಟ್ಟಿಗೆ ನಿಮ್ಮ ಮೂಲಕ ಅದರ ಬಗ್ಗೆ ಪ್ರಚಾರ ಆಗಿದೆ ಅಂತ ಹೇಳೋದಕ್ಕೆ ನಿಮಗೆಲ್ಲ ಮೊದಲನೇ ಅಭಿನಂದನೆಗಳನ್ನು ತಿಳಿಸ್ತೇನೆ. ನಮ್ಮ ಒಂದು ಪ್ರಾಧಿಕಾರದಲ್ಲಿ ಮಹಿಳೆ ಮತ್ತು ಮಕ್ಕಳಿಗೆ ಉಚಿತವಾಗಿ ಕಾನೂನು ನೆರವು ನೀಡುವಂಥ ವ್ಯವಸ್ಥೆ ಇದೆ. ಯಾವ ರೀತಿಯಪ್ಪ ಉಚಿತ ಅಂದರೆ, ಉಚಿತವಾಗಿ ವಕೀಲರನ್ನು ಕೊಡ್ತೀವಿ. ನಮ್ಮಲ್ಲಿ ತರಬೇತಿ ಪಡೆದಂಥ ಕೆಲವೊಂದು ವಕೀಲರುಗಳಿರ್ತಾರೆ. ಈ ಪೋಕ್ಸೋ ಪ್ರಕರಣದಲ್ಲಿ ಆದಷ್ಟು ನಾವೇ ಕೊಟ್ಟಿರೋದು ಅನಿಸುತ್ತೆ ಈ ಆರೋಪಿಗಳಿಗೆ.
ಸಂತ್ರಸ್ತರಿಗೆ ಸರ್ಕಾರಿ ವಕೀಲರು ಇರ್ತಾರೆ, ಆರೋಪಿಗಳಿಗೆ ಆದಷ್ಟು ನಾವು ಉಚಿತವಾಗಿ ವಕೀಲರನ್ನ ನೇಮಕ ಮಾಡ್ಕೊಂಡಿರ್ತೀವಿ. ಯಾಕೆಂದರೆ ಅವರು ಜೈಲಲ್ಲಿರ್ತಾರೆ, ಅವರ ರೈಟ್ಸ್ ಕರ್ಟೈಲ್ ಆಗಿರುತ್ತೆ. ಆ ಉದ್ದೇಶದಿಂದ ನಾವು ಪ್ರಾಧಿಕಾರದಿಂದ ಅವರಿಗೆ ಉಚಿತವಾಗಿ ವಕೀಲರನ್ನ ಕೊಡ್ತೀವಿ. ಇನ್ನು ಕೆಲವೊಂದು ಪ್ರಕರಣಗಳಲ್ಲಿ ಮಕ್ಕಳೇ ಇಬ್ಬರೂ ಮಕ್ಕಳಾಗಿರ್ತಾರೆ. ಅಂತಹ ಮಕ್ಕಳಿಗೆ ಸಂಬಂಧಪಟ್ಟಂತೆ ನಿಟ್ಟೂರಿನಲ್ಲಿ ಬಾಲ ನ್ಯಾಯ ಮಂಡಳಿ ಅಂತ ಇರುತ್ತೆ. ಈ ಪೋಕ್ಸೋ ಕೇಸು ಇಬ್ರಿಗೂ ಅಪ್ಲೈ ಆಗುತ್ತೆ, ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ಇಬ್ರಿಗೂ ಸಮನಾದ ಒಂದು ಕಾನೂನುಗಳಿದೆ. ಇತ್ತೀಚೆಗೆ ಆದಷ್ಟು ಗಂಡು ಮಕ್ಕಳ ಮೇಲೆ ಈ ಪೋಕ್ಸೋ ಪ್ರಕರಣಗಳಾಗ್ತಾ ಇರೋದು ನಿಜಕ್ಕೂ ಒಂದು ವಿಷಾದನೀಯ ಅಂತಲೂ ಹೇಳ್ಬೋದು, ಆತಂಕನ ಅಂತಲೂ ಹೇಳ್ಬೋದು, ಭಯ ಆಗುತ್ತೆ. ಇತ್ತೀಚೆಗೆ ಒಂದು ಯಾವುದೋ ಒಂದು ಹಾಸ್ಟೆಲ್ ಪ್ರಕರಣದಲ್ಲಿ ಗಂಡು ಮಕ್ಕಳ ಮೇಲೆ ಲೈಂಗಿಕ ಕಿರುಕುಳ ಕೊಟ್ಟದ ಸಂಬಂಧ ಒಂದು ಪ್ರಕರಣ ದಾಖಲಾಗಿದೆ. ಅದಕ್ಕೆ ಈಗ ಅವೇರ್ನೆಸ್ ಜಾಸ್ತಿ ಆದಷ್ಟು ಪ್ರಕರಣಗಳ ಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ. ನಮಗೆ ಯಾವ ರೀತಿ ಮಾಡಬೇಕು ಅಂತಲೂ ಗೊತ್ತಾಗೋದಿಲ್ಲ.
ಟೋಲ್ ನಿರ್ವಹಣೆ, ಸುಂಕ ವಸೂಲಿಗೆ ಹೊಸ ಕಂಪನಿ ಹೆಜಮಾಡಿಗೆ ವಕ್ಕರಿಸಿದ್ರೂ ಕೂಡ ಹಳೆಯ ಸಮಸ್ಯೆಗಳು ಜೀವಂತವಾಗಿದೆ. ಕಳೆದ ಸುಮಾರು 10 ದಿನಗಳಿಂದ ಶೌಚಾಲಯವು ದುರಸ್ತಿ ಹೆಸರಲ್ಲಿ ಮುಚ್ಚಿದ್ದು ಸಾರ್ವಜನಿಕರು ಸಂಕಷ್ಟ ಎದುರಿಸ್ತಾ ಇದ್ದಾರೆ. ಟೋಲ್ ನಿರ್ವಹಣೆ, ಸುಂಕ ವಸೂಲಿಗೆ ಹೊಸ ಕಂಪನಿ ಹೆಜಮಾಡಿಗೆ ವಕ್ಕರಿಸಿದ್ರೂ ಕೂಡ ಹಳೆಯ ಸಮಸ್ಯೆಗಳು ಜೀವಂತವಾಗಿದೆ. ಕಳೆದ ಸುಮಾರು 10 ದಿನಗಳಿಂದ ಶೌಚಾಲಯ ದುರಸ್ತಿ ಹೆಸರಲ್ಲಿ ಮುಚ್ಚಿದ್ದು ಸಾರ್ವಜನಿಕರು ಸಂಕಷ್ಟ ಎದುರಿಸುವಂತಾಗಿದೆ. ಶೌಚಾಲಯವನ್ನ ಹೈಟೆಕ್ ಮಾಡುವುದಾಗಿ ಬದಲಿ ವ್ಯವಸ್ಥೆ ಕಲ್ಪಿಸದೆ ಶೌಚಾಲಯವನ್ನ ಮುಚ್ಚಿ ಕಾಮಗಾರಿ ಆರಂಭಿಸಲಾಗಿದ್ದು, ಇದೀಗ ಕೆಲ ದಿನಗಳಿಂದ ಕಾಮಗಾರಿ ಸ್ಥಗಿತಗೊಂಡಿದೆ. ಅಗೆದು ಹಾಕಲಾದ ಅರೆಬರೆ ಶೌಚಾಲಯ ಭೇಟಿ ಸಂದರ್ಭ ಗೋಚರಿಸುತ್ತೆ. ಪುರುಷರು ವಿಧಿಯಿಲ್ಲದೆ ಟೋಲ್ ಪ್ರದೇಶದಲ್ಲಿ ಬಯಲು ಮೂತ್ರ ವಿಸರ್ಜನೆ ನಡೆಸಿದರೆ ಮಹಿಳೆಯರು ತೀರಾ ಸಂಕಷ್ಟ ಎದುರಿಸುವಂತಾಗಿದೆ. ಈ ಬಗ್ಗೆ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ ದಲಿತ ಮುಖಂಡ ಶೇಖರ್ ಹೆಜಮಾಡಿ, ಟೋಲ್ ಕಂಪನಿಗಳಿಗೆ ಕೇವಲ ಜನರಿಂದ ಸುಂಕ ವಸೂಲಿಯೇ ಮೂಲ ಉದ್ದೇಶವಾಗಿರಬಾರದು. ಜನರಿಂದ ಪಡೆಯುವ ಸುಂಕದೊಂದಿಗೆ ಅವರಿಗೆ ನೀಡಲೇಬೇಕಾಗಿದ್ದ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು ಕರ್ತವ್ಯವೂ ಹೌದು. ಶೌಚಾಲಯ ದುರವಸ್ಥೆ ಒಂದು ಕಡೆಯಾದ್ರೆ ಅಪಘಾತಕ್ಕೆ ನಾಂದಿಯಾಗುತ್ತಿರುವ ಕೆಟ್ಟು ಹೋದ ಹೆದ್ದಾರಿ ಮತ್ತೊಂದು ಕಡೆ. ಬಹುತೇಕ ಕಡೆ ದಾರಿದೀಪಗಳು ಮರೀಚಿಕೆಯಾಗಿಯೇ ಉಳಿದಿದೆ. ಇದನ್ನೆಲ್ಲ ಪ್ರಶ್ನಿಸಬೇಕಾಗಿದ್ದ ಜನಪ್ರತಿನಿಧಿಗಳು ಮೌನವಾಗಿದ್ದಾರೆ. ಅಧಿಕಾರಿಗಳು ಎಸಿ ರೂಮಲ್ಲಿ ಹಾಯಾಗಿದ್ದಾರೆ. ಇನ್ನೂ ಎಚ್ಚರಗೊಳ್ಳದಿದ್ರೆ ಹೋರಾಟ ನಡೆಸಿ ಬಿಸಿ ಮುಟ್ಟಿಸಬೇಕಾದೀತು ಎಂಬುದಾಗಿ ಎಚ್ಚರಿಸಿದ್ದಾರೆ.
ಈಗಾಗಲೇ ಹೆಜಮಾಡಿ ಇದ್ದು ಪ್ರಮುಖ ಟೋಲ್ ಪ್ಲಾಜಾ. ಇಲ್ಲಿ ಎಲ್ಲ ಸೌಕರ್ಯಗಳು ಬೇಕಿತ್ತು, ಆದರೆ ಆಂಬ್ಯುಲೆನ್ಸ್ ಇಲ್ಲ ಮತ್ತು ನೀರಿನ ಸೌಕರ್ಯ ಇಲ್ಲ. ಇಲ್ಲಿ ಕಾಣ್ತಕ್ಕಂಥ ಟಾಯ್ಲೆಟ್ ಈಗಾಗಲೇ 20 ದಿನಗಳಿಂದ ರಿಪೇರಿ ಆಗ್ತಾ ಉಂಟು. ಈ ತನಕ ಸಾರ್ವಜನಿಕ ದಕ್ತಾ ಇಲ್ಲ. ಇದು ದೊಡ್ಡ ಸಮಸ್ಯೆ. ಇದನ್ನು ಇನಿಷಿಯೇಟ್ ತಗೊಂಡು ಅವರು ಮಾಡಬೇಕಿತ್ತು, ಅದನ್ನು ಕೂಡ ಮಾಡಿಲ್ಲ ಅವರು. ಹಾಗಾಗಿ ಎಲ್ಲ ವಿಧದಲ್ಲಿ ಕೂಡ ಇವತ್ತು ಮೂಲ ಸೌಕರ್ಯ ಒದಗಿಸಲಿಕ್ಕೆ ಟೋಲ್ ಪ್ಲಾಜಾಗಳು ವಿಫಲ ಆಗಿದೆ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಹಾಗಾಗಿ ಮುಂದಿನ ಹೋರಾಟದಲ್ಲಿ ಸರ್ಕಾರ ಕೂಡ ಇದನ್ನು ಮತ್ತು ಜನಪ್ರತಿನಿಧಿಗಳು ಇದನ್ನು ಗಮನಿಸುವುದರ ಮೂಲಕ ಆದಷ್ಟು ಬೇಗ ಮೂಲಸೌಕರ್ಯವನ್ನು ಒದಗಿಸಬೇಕು ಮತ್ತು ಟೋಲ್ ಸಂಗ್ರಹದಲ್ಲಿ ವಿನಾಯಿತಿಯನ್ನು ಕೊಡಬೇಕು. ಈಗಾಗಲೇ 20 ದಿನದಿಂದ ಈ ಟಾಯ್ಲೆಟ್ ಏನುಂಟು ಅದು ರಿಪೇರಿ ಆಗ್ತಾ ಉಂಟು.
ಇಲ್ಲಿ ಜೆಂಟ್ಸ್ ಟಾಯ್ಲೆಟ್ ರಿಪೇರಿ ಆಗ್ತಾ ಉಂಟು. ಎಲ್ಲರೂ ಕೂಡ ಇಲ್ಲಿ ಬಂದವರು ಜೆಂಟ್ಸ್ ಎಲ್ಲ ಲೇಡೀಸ್ ಟಾಯ್ಲೆಟ್ಗೆ ಹೋಗ್ತಾ ಇದ್ದಾರೆ. ನಾಳೆ ಏನಾದರೂ ಅಲ್ಲಿ ಸಮಸ್ಯೆ ಆಗಿಬಿಟ್ರೆ ಈ ಟೋಲ್ ಪ್ಲಾಜಾನೇ ಮೂಲ ಕಾರಣ ಆಗ್ತದೆ ಅಂತ. ಯಾಕೆಂತ ಹೇಳಿದ್ರೆ ಇವತ್ತು ಲೇಡೀಸ್ ಹೋದಾಗ ಜೆಂಟ್ಸಿಗೆ ಗೊತ್ತಾಗೋದಿಲ್ಲ, ಜೆಂಟ್ಸ್ ಹೋದಾಗ ಲೇಡೀಸು ಗೊತ್ತಾಗ್ತಿಲ್ಲ. ಇದಕ್ಕೆ ಇಲ್ಲಿ ಯಾರಾದರೂ ಅನ್ನೋದ್ರ ಒಂದು ಅದಕ್ಕೆ ವ್ಯವಸ್ಥೆಗೆ ಅಲ್ಲಿ ನೋಡ್ಕೊಳ್ಳಿಕ್ಕಾದ್ರೂ ಒಂದು ಜನ ಆದರೂ ವ್ಯವಸ್ಥೆ ಮಾಡಬೇಕಿದೆ. ಅದನ್ನು ಕೂಡ ಈ ಟೋಲ್ ಪ್ಲಾಜಾದವರು ಮಾಡಿಲ್ಲ. ಇದು ಖಂಡನೀಯ. ಮತ್ತು ಮುಂದೆ ಈ ಬಗ್ಗೆ ಏನಾದರೂ ಸಮಸ್ಯೆ ಆದರೆ ಟೋಲ್ ಪ್ಲಾಜಾದವರು ಇದಕ್ಕೆ ಮೂಲ ಹೊಣೆ ಆಗ್ತಾರೆ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಮಂಗಳೂರಿನ ನವಮಂಗಳೂರು ಬಂದರಿನಲ್ಲಿ ಕರ್ನಾಟಕದ ಕಾರ್ಮಿಕರಿಗೆ ಅನ್ಯಾಯ ನಡೆಯುತ್ತಿರುವ ಆರೋಪ ಕೇಳಿಬಂದಿದೆ. ಜೆಎಸ್ಡಬ್ಲ್ಯೂ ಸಂಸ್ಥೆಯಿಂದ ಕರ್ನಾಟಕದ ಕಾರ್ಮಿಕರನ್ನ ವಜಾಗೊಳಿಸ್ತಾ ಇದ್ದಾರೆ ಎನ್ನುವ ಆರೋಪ ಬಂದಿದೆ. ಕಾರ್ಮಿಕರಿಂದ ಪಣಂಬೂರಿನ ಕಂಪನಿಯ ಗೇಟ್ ಮುಂಭಾಗ ಪ್ರತಿಭಟನೆ ಕೂಡ ನಡೆದಿದೆ.
ಮಂಗಳೂರಿನ ನವಮಂಗಳೂರು ಬಂದರಿನಲ್ಲಿ ಕರ್ನಾಟಕದ ಕಾರ್ಮಿಕರಿಗೆ ಅನ್ಯಾಯ ನಡೆಯುತ್ತಿರುವ ಆರೋಪ ಕೇಳಿ ಬಂದಿದೆ. ಜೆಎಸ್ಡಬ್ಲ್ಯೂ ಸಂಸ್ಥೆಯಿಂದ ಕರ್ನಾಟಕದ ಕಾರ್ಮಿಕರನ್ನ ವಜಾಗೊಳಿಸುತ್ತಿದ್ದಾರೆ ಎನ್ನುವ ಆರೋಪ ಬಂದಿದೆ. ಕಾರ್ಮಿಕರಿಂದ ಪಣಂಬೂರಿನ ಕಂಪನಿಯ ಗೇಟ್ ಮುಂಭಾಗ ಪ್ರತಿಭಟನೆ ನಡೆದಿದೆ. ಪ್ರತಿಭಟನೆಯ ವೇಳೆ ಕಾರ್ಮಿಕನಿಂದ ಆತ್ಮಹತ್ಯೆ ಯತ್ನ ಕೂಡ ನಡೆದಿದ್ದು, ಓರ್ವ ಕಾರ್ಮಿಕ ಪಿನಾಯಿಲ್ ಕುಡಿದು ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಕಂಪನಿಯ ಧೋರಣೆ ವಿರುದ್ಧ ಕಾರ್ಮಿಕರ ಆಕ್ರೋಶ ಇದೀಗ ಭುಗಿಲೆದ್ದಿದೆ.
ಟಾರ್ಪಾಲಿನ್ ಕಾರ್ಮಿಕ ಅಭಿವೃದ್ಧಿ ಸಂಘ ಪಣಂಬೂರು. ಈ ಸಂಸ್ಥೆಯಲ್ಲಿ, ಈ ಸಂಘದಲ್ಲಿ 42 ಕಾರ್ಮಿಕರು ಕಳೆದ 6 ವರ್ಷಗಳಿಂದ JSW ಸಂಸ್ಥೆಯಲ್ಲಿ ಕೆಲಸವನ್ನು ನಿರ್ವಹಿಸಿಕೊಂಡು ಬರ್ತಾ ಇದ್ದಾರೆ. ಕಳೆದ 15 ದಿನದ ಹಿಂದುಗಡೆ JSW ಸಂಸ್ಥೆಯು ಏನೂ ಒಂದು ಸೂಚನೆಯನ್ನು ಕೊಡದೆ, ನೋಟಿಸನ್ನು ಕೊಡದೆ ಈ 42 ಕಾರ್ಮಿಕರನ್ನು ಕೆಲಸದಿಂದ ತೆಗೆದುಹಾಕುವಂಥ ಕ್ರೂರ ಕೃತ್ಯಕ್ಕೆ ಕೈ ಹಾಕಿದೆ. ಈ JSW ಸಂಸ್ಥೆಯಲ್ಲಿ 42 ಕಾರ್ಮಿಕರು ನಮ್ಮ ಕರ್ನಾಟಕದವರು. ಬಾಗಲಕೋಟೆಯವರಿದ್ದಾರೆ, ಹುಬ್ಬಳ್ಳಿಯವರಿದ್ದಾರೆ, ಧಾರವಾಡವರಿದ್ದಾರೆ, ದಾವಣಗೆರೆಯವರು ಕೂಡ ಇದ್ದಾರೆ ಈ ಕಾರ್ಮಿಕರಲ್ಲಿ. ಇವರನ್ನು ಹೊರಗೆ ಅಟ್ಟಿ ಉತ್ತರ ಪ್ರದೇಶದಿಂದ ಬಂದಂಥ ಹಿಂದಿ ಮಾತಾಡುವವರನ್ನು ಈ ಕೆಲಸಕ್ಕೆ ನಿಯೋಜನೆ ಮಾಡಿ ಇವರ ಕುಟುಂಬದವರನ್ನು ಬೀದಿ ಪಾಲು ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವರು ಕಳೆದ 6 ವರ್ಷಗಳಿಂದ ಬೆಳಿಗ್ಗೆ 7 ಗಂಟೆಯನ್ನು ತಮ್ಮ ಕೆಲಸವನ್ನು ಪ್ರಾರಂಭ ಮಾಡ್ತಾರೆ. ಈ JSW ಒಳಗಡೆ ಲಾರಿಗಳಿಗೆ ಬರುವಂಥ ಲಾರಿಗಳಿಗೆ ಟಾರ್ಪಾಲಿನ್ ಲೋಡ್ ಆದ ಮೇಲೆ ಟಾರ್ಪಾಲಿನ್ ಹಾಕುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಆದರೆ ಈಗ ಇವರನ್ನು ಹೊರಗಿಟ್ಟು ಹಿಂದಿ ಮಾತಾಡುವವರ ಕಾರ್ಮಿಕರನ್ನು ಕೆಲಸಕ್ಕೆ ನಿಯೋಜನೆ ಮಾಡಿದ್ದಾರೆ. ಈ ವಿಷಯದಲ್ಲಿ ನಾವು ಕಳೆದ 15 ದಿವಸಗಳಿಂದ ಇವರ ಮಾತುಕತೆ ಮಾಡಿದ್ದೇವೆ. ಆದರೂ ಕೂಡ ಅವರು ನಿಮ್ಮ ಭರವಸೆಯನ್ನು ಕೊಟ್ಟಿದ್ದಾರೆ, ಸರಿ ಮಾಡ್ತಾರೆ. ಆದರೆ ಕೂಡ ನಿನ್ನೆವರೆಗೆ ಕೂಡ ಮಧ್ಯಾಹ್ನವರೆಗೆ ನಾವು ಕಾಯ್ದೆವು. ಮಧ್ಯಾಹ್ನವರೆಗೆ ಅವರು ಹೇಳ್ತಾರೆ ನಮ್ಮಿಂದ ಆಗುವುದಿಲ್ಲ, ನಮಗೆ ಪ್ರಭಾವಿ ವ್ಯಕ್ತಿಗಳಿಂದ ಒತ್ತಡ ಅಂತ ಆದ ಕಾರಣ ನಿಮ್ಮನ್ನು ಕೆಲಸಕ್ಕೆ ಇಡ್ಲಿಕ್ಕೆ ಆಗುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಗೇನಿಲ್ಲ, ಈಗ ಇವರು ಬಂದಂತ ಲಾರಿಗಳಿಗೆ ಟರ್ಪಲ್ ಹಾಕುವಂತ ವ್ಯವಸ್ಥೆ ಮಾಡ್ತಾರೆ. ಆ ಲಾರಿಗಳ ಡ್ರೈವರ್ಗಳು ಇವರಿಗೆ ಒಂದು ಇಂತಿಷ್ಟು ಹಣವನ್ನು ಕೊಡ್ತಾರೆ ಇವರಿಗೆ. ಅದರಲ್ಲಿ 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ ಇರ್ಬೋದು, 50 ರೂಪಾಯಿ ಇರ್ಬೋದು, 150 ರೂಪಾಯಿ ಇರ್ಬೋದು. ಅವರಿಗೆ ಇಷ್ಟ ಬಂದಂತೆ ಹಣವನ್ನು ಕೊಡ್ತಾರೆ ಇವರಿಗೆ. ಇದಕ್ಕೆ JSW ಏನು ಪೇಮೆಂಟ್ ಮಾಡ್ತಾ ಇಲ್ಲ. ಇದು ಅವರಿಗೆ ಟರ್ಪಾಲಿನ್ ಹಾಕುವಂತ ವ್ಯವಸ್ಥೆಗೆ ಬೇಕಾಗಿ ಡ್ರೈವರ್ ಕೊಡುವಂತ ಒಂದು ಸಣ್ಣ ಅಮೌಂಟ್.
ಆದರೆ ಇವರಿಗೆ ಪಾಸ್ ವ್ಯವಸ್ಥೆ
ಇವರಿಗೆ ಒಳಗೆ ಹೋಗ್ಲಿಕ್ಕೆ ಪಾಸನ್ನು ಕೊಡ್ತಾ ಉಂಟು.
ಈಗ ಅವರಿಗೆ ಪಾಸನ್ನು ನಿರಾಕರಣೆ ಮಾಡ್ತಾರೆ.
ಈಗ ಪಾಸನ್ನು ನಿರಾಕರಣೆ ಮಾಡಿ ಇವರ ಬದಲಿಗೆ ಆ ಉಳಿದ ಆ ಕಾರ್ಮಿಕರಿಗೆ, ಹಿಂದಿ ಮಾತಾಡುವ ಕಾರ್ಮಿಕ, ಉತ್ತರ ಪ್ರದೇಶ ಕಾರ್ಮಿಕರಿಗೆ ಆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ.
ಸರ್, ಈಗ ಮುಂದಿನ ಒಂದು ಹೋರಾಟದಲ್ಲಿ ಇರ್ತೀರಾ?
ಈಗ ನಮ್ಮ ಶಾಸಕರು ಕೂಡ ಮಾತುಕತೆ ಮಾಡಿದ್ದಾರೆ. ಆದರೆ ಅವರು ಸ್ವಲ್ಪ ಈ ಸ್ವಲ್ಪ ಆರೋಗ್ಯ ಕಾರಣ, ಸ್ವಲ್ಪ ಪ್ರಾಬ್ಲಮ್ ಇದ್ದ ಕಾರಣ ಅವರಿಗೆ ಇದಕ್ಕೆ ಬರಲಿಲ್ಲ. ಇನ್ನು ಮುಂದಕ್ಕೆ ಅವರು ಈ ಹೋರಾಟವನ್ನು ಕೈಗೆ ತಗೊಳ್ತಾರೆ ಅಂತ ಹೇಳಿದ್ದಾರೆ. ನಮ್ಮ ಸಂಸದರು ಕೂಡ ಈಗ ಬರುವವರು ಇದ್ದಾರೆ, ಇಲ್ಲಿಗೆ ಭೇಟಿಯನ್ನು ಕೊಡ್ತಾರೆ ಅಂತ ಹೇಳಿದ್ದಾರೆ. ಆದ ಕಾರಣ ನಾವು ಅವರನ್ನು ಈಗ ಮೀಟ್ ಮಾಡ್ತಾ ಇದ್ದೇವೆ.
ಇದಾಗಿತ್ತು ಇವತ್ತಿನ PRIME TIME BULLETIN. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ News Karnataka.